ನಮಸ್ಕಾರ, ರಾಜ್ ನ್ಯೂಸ್ಗೆ ಸ್ವಾಗತ. ಇದೀಗ ಹೆಡ್ಲೈನ್ಸ್.
ಬಿಡಾಡಿ ನಾಯಿಗಳ ನಿಯಂತ್ರಣಕ್ಕೆ ಅದಿಕಾರಿಗಳಿಗೆ ಖಡಕ್ ಎಚ್ಚರಿಕೆ ನೀಡಿದ ಶಾಸಕ ಭೀಮಣ್ಣ ನಾಯ್ಕ. ಅಧಿಕಾರಿಗಳ ಎದುರೇ ಪರಸ್ಪರ ರಾಜಕೀಯ ಕೆಸರೆರಚಿಕೊಂಡ ಕಾಂಗ್ರೆಸ್ ಮತ್ತು ಬಿಜೆಪಿ ಕಾರ್ಯಕರ್ತರು. ಕಾನ್ಸೂರು ಪ್ರೌಢಶಾಲೆ ಮತ್ತು ಹಲಗೇರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಳ್ಳತನಕ್ಕೆ ವಿಫಲ ಪ್ರಯತ್ನ ನಡೆಸಿದ ಕಳ್ಳರು, ಶ್ವಾನದಳದಿಂದ ತನಿಖೆ ಚುರುಕುಗೊಳಿಸಿದ ಪೊಲೀಸರು. ಮಾರಿಕಾಂಬಾ ಜಾತ್ರೆಗೆ ಸಕಲ ಸಿದ್ಧತೆ ನಡೆಸಲು ಅಧಿಕಾರಿಗಳಿಗೆ ಶಾಸಕ ಭೀಮಣ್ಣ ನಾಯ್ಕರಿಂದ ಭೀಮಕರೆ. ರಾಷ್ಟ್ರಮಟ್ಟದ ಅಥ್ಲೆಟಿಕ್ಸ್ನಲ್ಲಿ ಬೆಳ್ಳಿ ಪದಕ ಪಡೆದು ಮಿಂಚಿದ ಸಿರ್ಸಿಯ ಯಶಸ್ ಕುರುಬರ್. ಅದ್ದೂರಿಯಾಗಿ ಸಂಪನ್ನಗೊಂಡ ಸಿರಸಿ ಶ್ರೀ ಮಾರಿಕಾಂಬಾ ದೇವಿಯ ಕಾರ್ತಿಕ ಮಹೋತ್ಸವ. ಮತ್ತು ಕಾನ್ಮಸ್ಕಿ ನಿವಾಸಿ ಸುಮಾ ಹೆಗಡೆ ಡಿಸೆಂಬರ್ ಇಪ್ಪತ್ತೊಂಬತ್ತರಂದು ನಿಧನ. ಸಿರ್ಸಿ ನಗರದಲ್ಲಿ ಇನ್ನು ಮುಂದೆ ನಾಯಿ ಯಾರಿಗಾದರೂ ಕಚ್ಚಿದರೆ ನಾನು ಮಾತ್ರ ನಗರಸಭೆ ಅಧಿಕಾರಿಗಳನ್ನು ಸುಮ್ಮನೆ ಬಿಡುವುದಿಲ್ಲ, ಎಲ್ಲದೂ ಡಿಸಿ ಮಾಡಬೇಕೆಂದರೆ ಹೇಗೆ ಎಂದು ಶಾಸಕ ಭೀಮಣ್ಣ ಟಿ ನಾಯ್ಕ ಅಧಿಕಾರಿಗಳಿಗೆ ಎಚ್ಚರಿಕೆ ನೀಡಿದ್ದಾರೆ. ಅವರು ನಗರಸಭೆಯಲ್ಲಿ ನಡೆದ ಜಾತ್ರಾ ಪೂರ್ವ ತಯಾರಿ ಸಭೆಯಲ್ಲಿ ಬೀಡಾಡಿ ನಾಯಿಗಳ ವಿಷಯದ ಚರ್ಚೆಗೆ ಬಂದಂತೆ ಆಕ್ರೋಶಭರಿತರಾದ ಅವರು ಅಧಿಕಾರಿಗಳ ಮೇಲೆ ಗುಡುಗಿದ್ದಾರೆ.
ಅದೊಂದು ಲೆಟರ್ ಸಾವಿರ ಅಂತ ನಮ್ಗೆ ಬಂದ್ಬಿಡ್ತಂದ್ರೆ ಟೆಂಡರ್ ಫ್ಲೋಟ್ ಮಾಡಕ್ಕೆ ನಾವು ರೆಡಿ ಇದೀವಿ ಸರ್.
ನೋಡಿ, ಒಂದು ಈ ತಾವೇನು ಹೇಳ್ತಾ ಇದ್ರಿ ನಾಯಿದೇನು ಇದೆಯಲ್ಲ, ನಾನು ಕೆಲವು ವಾಟ್ಸಪ್ಪಲ್ಲಿ ಯೂಟ್ಯೂಬಲ್ಲಿ ನೋಡ್ತೀನಿ, ಒಂದು ಮಕ್ಕಳನ್ನ ಎಷ್ಟು ಕಚ್ಚಿ ಕಚ್ಚಿ ತೆಗೆದು ಜೀವ ತೆಗೆದವ್ರಿ. ಎಲ್ಲೋ ಏನು ನೋಡಿಲ್ಲ, ನೋಡೋಕೆ ಆದರೆ ನೋಡಿಲ್ಲ ಎಲ್ಲರೂ.
ಇಲ್ಲ, ಇಲ್ಲೂ ಆಗ್ತಾ ಇದೆ.
ಅದು ಆದಷ್ಟು ಬೇಗ ಆಗ್ಬೇಕಾಗುತ್ತೆ.
ಸರ್, ನಿನ್ನೆನೂ ಮಾತಾಡಿ
ಡಿ ಸಿಯಿಂದ ನಿಮಗೆ, ಡಿ ಸಿ ಅವರಿಂದ ನಿಮ್ಗೆ ಏನು ಡೈರೆಕ್ಷನ್ ಬೇಕು ಅದನ್ನು ನಾನು ಕೊಟ್ಟಿದ್ದಾರೆ, ಹೌದಲ್ಲ?
ಡಿ ಸಿ ಸರ್ ಎಲ್ಲ ಕೊಟ್ಟಿದ್ದಾರೆ ಸರ್. ಹೌದು ಸರ್.
ಇನ್ನು ನಿಮ್ಮ ಪ್ರೊಸೆಸ್ ಆದಷ್ಟು ಬೇಗ ಮಾಡಿ.
ನಾನು ನಾಳೆ ಮತ್ತೆ ಮತ್ತೆ ಕಾಂಟ್ಯಾಕ್ಟ್ ಮಾಡ್ತೀನಿ ಸರ್.
ಯಾಕಂದ್ರೆ ಯಾರದೇ ಮಕ್ಕಳಾಗಲಿ ಅಂತ ಮಕ್ಕಳು ಎಲ್ಲಾರು ನಾಯಿ ಕತ್ತು ಅಂತ ನನ್ನ ಸುದ್ದಿ ಬಂದ್ರೆ ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ಅದು ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ, ಅದು ನಿಮ್ಮನ್ನು ಮಾತ್ರ ಸುಮ್ಮನೆ ಬಿಡಲ್ಲ.
ಅಲ್ಲ, ಬೆಳಗ್ಗೆ ಅಲ್ಲ ಏನಾಗಿತ್ತು ಅಂದ್ರೆ ಬೆಳ ಬೆಳಗ್ಗೆ ಬೆಳಗ್ಗೆ.
ಅದು ಹಾಕ್ಕೊಡ್ಬೋದು. ನಮ್ಮ ಸಿಬ್ಬಂದಿಗೆ.
ವಂದೇ ಭಾರತ್ ರೈಲು ಸ್ವಾಗತ ಕಾರ್ಯಕ್ರಮವು ರಾಜಕೀಯ ಕಿತ್ತಾಟಕ್ಕೆ ವೇದಿಕೆ ಕಲ್ಪಿಸಿಕೊಟ್ಟ ಘಟನೆ ಕಾರವಾರದಲ್ಲಿ ನಡೆಯಿತು. ಈ ಘಟನೆಯಲ್ಲಿ ಕಾರವಾರ ಶಾಸಕ ಸತೀಶ್ ಸೈಲ್ ಹಾಗೂ ಮಾಜಿ ಶಾಸಕಿ ರೂಪಾಲಿ ನಾಯ್ಕ್ ನಡುವೆ ಮಾತಿನ ಚಕಮಕಿ ನಡೆದು ಗೊಂದಲಕ್ಕೆ ಕಾರಣವಾಯಿತು. ಈ ಸಂದರ್ಭದಲ್ಲಿ ಸರ್ಕಾರಿ ಕಾರ್ಯಕ್ರಮದಲ್ಲಿ ರಾಜಕೀಯ ಘೋಷಣೆಗಳು ಮೊಳಗತೊಡಗಿದವು. ಕಾರವಾರದ ಶಿರವಾಡದಲ್ಲಿರುವ ರೈಲು ನಿಲ್ದಾಣದಲ್ಲಿ ಈ ಘಟನೆ ನಡೆಯಿತು. ಅಧಿಕಾರಿಗಳ ಸಮ್ಮುಖದಲ್ಲೇ ಎರಡು ಪಕ್ಷಗಳ ಬೆಂಬಲಿಗರ ನಡುವೆ ರಾಜಕೀಯ ಕೆಸರೆರಚಾಟ ನಡೆದಿದ್ದು ವಿಶೇಷವಾಗಿತ್ತು.
ದಯವಿಟ್ಟು ದಯವಿಟ್ಟು ನಮ್ಮೆಲ್ಲ ದಯವಿಟ್ಟು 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 ನಮ್ಮೆಲ್ಲ ಕಾರ್ಯಕರ್ತರಿಗೆ ಮಾತಾಡೋದು ಕೇಳ್ತಾ ಇರಿ. ಇದು ಇದು ನಮ್ಮ ಮೋದಿಜಿ ಕೂಡ ಅಡೆತಡೆ ಮಾಡಬಾರ್ದು. ದಯವಿಟ್ಟು ತಾವು ಯಾವುದೇ ತರದ ಘೋಷಣೆ ಒಂದೇ ಭಾರತ್ ಟ್ರೈನಿಗೆ ಹೋಗಿ, ಮೋದಿಜಿಯವರಿಗೆ ಹೋಗಿ, ಭಾರತ್ ಮಾತಾಕ್ಕೆ ಹೋಗಿ, ಯಾವುದೇ ಬೇಡ. ಅವರವರ ನಾಯಕರು ಅವರವರ ಮಾಡಿರ್ತಾರೆ, ಮಾಡ್ಲಿ. ದಯವಿಟ್ಟು ಅವ್ರು ಮಾಡಿದಾರಂತ ನೀವು ಮಾಡಕ್ ಹೋಗ್ಬೇಡಿ. ಸರ್ಕಾರಿ ಅಧಿಕಾರಿಗಳಿಗೆ ತಪ್ಪು ಮೆಸೇಜ್ ಹೋಗ್ತದೆ.
ಸಿದ್ದಾಪುರ ತಾಲೂಕಿನಲ್ಲಿ ಕಾನ್ಸೂರಿನ ಶ್ರೀ ಕಾಳಿಕಾ ಭವಾನಿ ಪ್ರೌಢಶಾಲೆ ಮತ್ತು ಹಲಗೇರಿಯ ಸರ್ಕಾರಿ ಪದವಿ ಪೂರ್ವ ಕಾಲೇಜಿನಲ್ಲಿ ಕಳ್ಳರು ಕಳ್ಳತನಕ್ಕೆ ವಿಫಲ ಪ್ರಯತ್ನ ನಡೆಸಿದ ಘಟನೆ ನಡೆದಿದೆ. ಕಳ್ಳರನ್ನು ಭೇದಿಸಲು ಕಾರವಾರದಿಂದ ಶ್ವಾನದಳ ಕರೆತಂದು ಕಾರ್ಯಾಚರಣೆ ನಡೆಸಲಾಗುತ್ತಿದೆ.
ಉತ್ತರ ಕನ್ನಡ ಜಿಲ್ಲೆಯ ಪ್ರತಿಷ್ಠಿತ ಶಿಕ್ಷಣ ಸಂಸ್ಥೆಯಾದ ಲಯನ್ಸ್ ಶಿಕ್ಷಣ ಸಂಸ್ಥೆಯಿಂದ doctor Bhaskar Swadi memorial Lions P U college ಆರಂಭ. ಇದು ಉತ್ತರ ಕನ್ನಡ ಜಿಲ್ಲೆಯಲ್ಲಿಯೇ ಮೊಟ್ಟ ಮೊದಲ ಇಂಟಿಗ್ರೇಟೆಡ್ ಪಿಯು ಕಾಲೇಜ್. ಈ ಕಾಲೇಜಿನ ವಿಶೇಷತೆಗಳು: ಗಣಕೀಕೃತ ವಿಶಾಲ ತರಗತಿ ಕೋಣೆಗಳು, ಸುಸಜ್ಜಿತ ಪ್ರಯೋಗಾಲಯಗಳು, ಸುವ್ಯವಸ್ಥಿತ ಗ್ರಂಥಾಲಯ, ವಿಶಾಲವಾದ ಆಟದ ಮೈದಾನ, ಸಿಸಿಟಿವಿ ಕಣ್ಗಾವಲು, ಟ್ವೆಂಟಿ ಫೋರ್ ಇಂಟು ಸೆವೆನ್ ಸುರಕ್ಷತಾ ವ್ಯವಸ್ಥೆ, ಅತ್ಯಾಧುನಿಕ ಶೌಚಾಲಯ, ಬೇಸ್ ರೊನಾನ್ಸ್ ಸಹಯೋಗದ ಪಠ್ಯಪೂರಕ ಅಧ್ಯಯನ ಸಾಮಗ್ರಿ, ಕೋರ್ಸ್ನ ಮೊದಲನೇ ದಿನದಿಂದಲೇ ನೆಟ್ ಮತ್ತು ಸೆಟ್ ತರಬೇತಿ, ಪಿಯು ನಂತರದ ವಿವಿಧ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಮಾಕ್ ಟೆಸ್ಟ್, ನಿರಂತರ ಮಾರ್ಗದರ್ಶನ, ವೈಯಕ್ತಿಕ ಕಾಳಜಿಯುಕ್ತ ಬೋಧನೆ, ಪಾಲಕರೊಂದಿಗೆ ನಿರಂತರ ಸಂಪರ್ಕ, ಪ್ರತಿ ವಾರಾಂತ್ಯಕ್ಕೆ ಪರೀಕ್ಷಾ ಫಲಿತಾಂಶದ ಆಧರಿಸಿ ಸಮಾಲೋಚನೆ, ಲಯನ್ಸ್ ಅನ್ನಪೂರ್ಣ ಮಧ್ಯಾಹ್ನ ಭೋಜನದ ವ್ಯವಸ್ಥೆ, ಅರ್ಹ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವೇತನದ ಸೌಲಭ್ಯ ಕೂಡ ಲಭ್ಯವಿರುತ್ತದೆ. ಪಾಲಕರೇ, ನಿಮ್ಮ ಮಕ್ಕಳ ಭವಿಷ್ಯದ ಶಿಕ್ಷಣಕ್ಕಾಗಿ ಇಂದೇ ಈ ಸೀಟನ್ನು ಕಾಯ್ದಿರಿಸಿಕೊಳ್ಳಿ. ಸ್ಥಳ: ಲಯನ್ಸ್ ನಗರ, ಯಲ್ಲಾಪುರ ರಸ್ತೆ, Sirsi. Mobile number nine one four eight nine eight four three six seven ಮತ್ತು nine four eight two one eight nine three double five. ಗುಣಮಟ್ಟದ ಶಿಕ್ಷಣವೇ ನಮ್ಮ ಆದ್ಯತೆ. ಸಿರ್ಸಿ ಮಾರಿಕಾಂಬಾ ಜಾತ್ರೆಯಲ್ಲಿ ಈ ಬಾರಿ ಶಕ್ತಿ ಯೋಜನೆಯಿಂದಾಗಿ ಹಿಂದೆಂದಿಗಿಂತಲೂ ದಾಖಲೆ ಇಲ್ಲದ ಸಂಖ್ಯೆಯಲ್ಲಿ ಭಕ್ತರು ಬರುವುದರಿಂದ ಅವರ ಅನುಕೂಲಕ್ಕಾಗಿ ಕುಡಿಯುವ ನೀರು, ಶೌಚಾಲಯ ಹಾಗೂ ಪಾರ್ಕಿಂಗ್ ಹೆಚ್ಚಿನ ಆದ್ಯತೆ ನೀಡಬೇಕೆಂದು ಶಾಸಕ ಭೀಮಣ್ಣ ನಾಯ್ಕ ತಿಳಿಸಿದ್ದಾರೆ. ಅವರು ನಗರಸಭೆಯಲ್ಲಿ ನಡೆದ ಮಾರಿಕಾಂಬಾ ಜಾತ್ರೆಯ ಪೂರ್ವ ಸಿದ್ಧತೆಯ ಸಭೆಯ ಅಧ್ಯಕ್ಷತೆ ವಹಿಸಿ ಮಾತನಾಡಿದರು. ಜಾತ್ರೆಯಲ್ಲಿ ಬರುವ ಭಕ್ತರಿಗೆ ಅನುಕೂಲ ಕಲ್ಪಿಸಲು ನಗರಸಭೆಯ ಅನುದಾನದ ಜೊತೆಗೆ ಸರ್ಕಾರದಿಂದಲೂ ಪ್ರತ್ಯೇಕವಾಗಿ ಅನುದಾನ ತರುತ್ತೇನೆ. ಭಕ್ತರ ಅನುಕೂಲಕ್ಕಾಗಿ ಏನೇನು ಮಾಡಬೇಕೆನ್ನುವ ಪೂರ್ವ ತಯಾರಿ ಮಾಡಿ ಅಂದಾಜು ವೆಚ್ಚ ಹೇಳಿದರೆ ಅದನ್ನು ಕಾರ್ಯರೂಪಕ್ಕೆ ತರುವ ಕೆಲಸ ಮಾಡುವುದಾಗಿ ತಿಳಿಸಿದರು.
ಈ ಕಡೆ ಒಂದು ಕಡೆ ಪಿ ಡಬ್ಲ್ಯೂ ಡಿ ಅನೇಕ ಇಲಾಖೆಯನ್ನು ಕೂಡ ಇಲ್ಲಿ ಪಾಲ್ಗೊಳಿಸಬೇಕಾಗಿದೆ. ಅದನ್ನು ಡಿ ಸಿ ಅವ್ರು ಬಂದಾಗನೇ ಮಾಡಬೇಕಾಗುತ್ತೆ. ಇವಾಗ ಮತ್ತೆ ಕರೆಯೋಕ್ಕಾಗಲ್ಲ. ತಾಲೂಕು ಮಟ್ಟದ್ದು ಕರೆದು ಕರೆದವಾಗ ಅಲ್ಲಿ police, A C, D C ಎಲ್ಲರೂ ಕೂಡ ಇರುತ್ತೆ. ಆ ಸಭೆಯಲ್ಲಿ ಪಿ ಡಬ್ಲ್ಯೂ ಡಿ ಎಲ್ಲರೂ ಸೇರಿ ಸಭೆಯನ್ನು ಮಾಡುವಂಥದ್ದು ಒಂದು ಕಡೆ. ಆದರೆ ಈಗ ಇಷ್ಟು ವರ್ಷ ನೀವು ಜಾತ್ರೆನ ನಡ್ಸ್ಕೊಂಡು ಬಂದಿರಿ, ನಿಮ್ಮದೇ ಆದಂಥ ಜವಾಬ್ದಾರಿಯನ್ನು ತಾವು ತಗೊಂಡಿರಿ. ನೀವು ತಮ್ಮ ವಾರ್ಡಿನ ಅಭಿವೃದ್ಧಿ ಇರುವ ಅಭಿವೃದ್ಧಿಯ ಜೊತೆಯಲ್ಲಿ ಈಗ ಜಾತ್ರೆ ಬಗ್ಗೆ ಏನು ನಾವು ಕ್ರಮ ತಗೊಳ್ಬಹುದು ಅನ್ನೋಂಥ ಒಂದು ಚಿತ್ರಣವನ್ನು ಕೊಟ್ಟಾಗ, ಮುಂದಿನ ಡಿ ಸಿ ಇದ್ದಾಗ, ಅದು ಸಂಬಂಧಪಟ್ಟ ಎಲ್ಲ ಅಧಿಕಾರಿಗಳಿದ್ದಾಗ ಅದರಲ್ಲಿ ಕ್ರಮ ತಗೊಳ್ಳೋದಕ್ಕೆ ಅನುಕೂಲವಾಗುತ್ತೆ. ಆ ನಿಟ್ಟಿನಲ್ಲಿ ತಾವೆಲ್ಲರೂ ಕೂಡ ಈ ಒಂದು ಜಾತ್ರೆಗೆ ಸಂಬಂಧಪಟ್ಟ ವಿಚಾರದಲ್ಲಿ ತಾವೆಲ್ಲರೂ ಕೂಡ ತಮ್ಮ ತಮ್ಮ ಅನಿಸಿಕೆಯನ್ನು ಹೇಳುವಂತಹದ್ದು. ಈಗಾಗಲೇ ಒಂದು ಪ್ರತಿ ಬೈಲ್ ಜಾತ್ರಾ ಗದ್ದುಗೆ ಹತ್ತಿರ ಚರಂಡಿಗಳಿಗೆ ಕವರ್ ಸ್ಲ್ಯಾಬ್ ಅಳವಡಿಸುವುದು ಹಾಗೂ ಜಾತ್ರಾ ಪ್ರದೇಶ ಪಾರ್ಕಿಂಗ್ ಸ್ಥಳವನ್ನು ಕವರ್ ಸ್ಲ್ಯಾಬ್ ಅನ್ನು ಅಳವಡಿಸುವುದು, ಅದಕ್ಕೆ ಎರಡು ಲಕ್ಷ ರೂಪಾಯಿನ ಇಟ್ಟಿದ್ದೀರಿ.
ಕೆಂಗ್ರೆ ಜಾಕ್ವೆಲ್ ಹತ್ತಿರ ತಾತ್ಕಾಲಿಕ ಒಡ್ಡು ನಿರ್ಮಾಣ. ಈಗ ತಾತ್ಕಾಲಿಕ ಒಡ್ಡು ನಿರ್ಮಾಣ ಅಂದ ತಕ್ಷಣ ಈ ವರ್ಷ ಏನಾಗುತ್ತೆ, ಬಹಳಷ್ಟು ನೀರಿನ ಹಾಹಾಕಾರ ಆಗುವಂಥದ್ದು. ಒಂದ್ ಕಡೆ ಜಾತ್ರೆ ನೀರನ್ನು ಒದಗಿಸುವಂಥದ್ದು ಒಂದ್ ಕಡೆ ಆದ್ರೆ, ಇನ್ನೊಂದ್ ಕಡೆ ಇವತ್ತು ರಾಜ್ಯದಲ್ಲಿ ಬರಗಾಲ ಇರುವಂತಹದ್ದು, ಜಿಲ್ಲೆಯಲ್ಲೂ ಕೂಡ ಅದರಲ್ಲೂ ಕೂಡ ನಮ್ಮ ಸಿರ್ಸಿ ಸಿದ್ದಾಪುರ್ ಈ ಕ್ಷೇತ್ರ ಹಿಂದೆ ಹಿಂದೆ ಬರಗಾಲ ಘೋಷಣೆ ಮಾಡಿದ್ರೆಲ್ಲ ಗೊತ್ತಿಲ್ಲ ನನಗೆ. ಅದು ಈ ಬಾರಿ ವಾಡಿಕೆಯಂತೆ ಮಳೆ ಆಗಿಲ್ಲ. ಸಿರ್ಸಿ ನಗರಕ್ಕೆ ಬರ್ತಕ್ಕಂಥ ನೀರಿನ ಎರಡು ಸೋರ್ಸ್ ಇರುವಂತಹದ್ದು, ಒಂದ್ ಕಡೆ ಮಾರಿಗದ್ದೆ, ಒಂದ್ ಕಡೆ ಕೆಂಗ್ರೆಯಿಂದ ಬರ್ತಕ್ಕಂಥ ನೀರು. ಕೆಂಗ್ರೆ ನೋಡಿದಾಗ ಇನ್ನೇನು ತಿಂಗಳೊಪ್ಪತ್ತು ಆಗುವಂತಹದ್ದು, ಮಾರಿಗದ್ದೆ ನೀರು ಕೂಡ ಆದಷ್ಟು ಬೇಗ ಬರ್ತುವಂತಹದ್ದು. ಇದಕ್ಕೆ ಆದಷ್ಟು ಬೇಗ ತಾವೇನು.
ಮಹಾರಾಷ್ಟ್ರದ ಚಂದ್ರಪುರದಲ್ಲಿ ನಡೆದ ಪದವಿ ಪೂರ್ವ ಕಾಲೇಜುಗಳ ರಾಷ್ಟ್ರ ಮಟ್ಟದ ಅಥ್ಲೆಟಿಕ್ ಕ್ರೀಡಾಕೂಟದಲ್ಲಿ ಸಿರ್ಸಿಯ ಎಂಇಎಸ್ ಚೈತನ್ಯ ಪದವಿ ಪೂರ್ವ ಕಾಲೇಜಿನ ದ್ವಿತೀಯ ಪಿಯುಸಿ ವಿದ್ಯಾರ್ಥಿ ಯಶಸ್ ಪ್ರವೀಣ್ ಕುರುಬರ್ ಹ್ಯಾಮರ್ ಎಸೆತದ ಸ್ಪರ್ಧೆಯಲ್ಲಿ ಅರವತ್ನಾಲ್ಕು ಪಾಯಿಂಟ್ ಇಪ್ಪತ್ಮೂರು ಮೀಟರ್ ದೂರ ಎಸೆದು ದ್ವಿತೀಯ ಸ್ಥಾನದೊಂದಿಗೆ ಬೆಳ್ಳಿಯ ಪದಕವನ್ನು ಪಡೆದಿರುತ್ತಾನೆ. ಈತನ ತಂದೆ ಪ್ರವೀಣ್ ಕುರುಬರ್ ಅತ್ಯುತ್ತಮ ದೈಹಿಕ ಶಿಕ್ಷಕರಾಗಿದ್ದು ಮಗನಿಗೆ ತರಬೇತಿ ನೀಡಿದ್ದಾರೆ.
Come on! Speed! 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 Come on, Yashas! Hey! ಹೋಗ್ಲಿ ಕಡಿಮೆ.
ನಾಡದೇವಿ ಸಿರಸಿಯ ಶ್ರೀ ಮಾರಿಕಾಂಬ ದೇವಿಯ ಕಾರ್ತಿಕ ಮಹೋತ್ಸವವು ವಿಜೃಂಭಣೆಯಿಂದ ಸಂಪನ್ನಗೊಂಡಿತು. ಶ್ರೀದೇವಿಗೆ ಬೆಳಗ್ಗೆ ಏಳು ಗಂಟೆಯಿಂದ ನಡೆದ ಹಣ್ಣುಕಾಯಿ ಸೇವೆ ರಾತ್ರಿ ಹನ್ನೆರಡು ಗಂಟೆಯವರೆಗೂ ನೆರವೇರಿತು. ರಾತ್ರಿ ಒಂದು ಗಂಟೆಗೆ ವಿದ್ಯುತ್ ಅಲಂಕಾರಗೊಳಿಸಿದ್ದ ದೇವಾಲಯದ ಎದುರು ಸಿಡಿಮದ್ದು ಸಿಡಿಸಲಾಯಿತು. ಸಿಡಿಮದ್ದಿನ ಬಣ್ಣದ ಚಿತ್ತಾರ ಹಾಗೂ ವರ್ಣಮಯವಾದ ವಿದ್ಯುತ್ ಅಲಂಕಾರ ಚಳಿಯನ್ನು ಲೆಕ್ಕಿಸದೆ ಜಮಾಯಿಸಿದ್ದ ಸಾವಿರಾರು ಭಕ್ತರಿಗೆ ಮನರಂಜನೆಯನ್ನು ನೀಡಿತು. ಆರ್ ಎಸ್ ನಾಯ್ಕ್ ಎಂಬುವರು ದೇವಾಲಯಕ್ಕೆ ಅತ್ಯಂತ ಆಕರ್ಷಣೆಯಾಗುವ ರೀತಿಯಲ್ಲಿ ವಿದ್ಯುತ್ ಅಲಂಕಾರಗೊಳಿಸಿದ್ದರು.
ಸಿರ್ಸಿ ತಾಲೂಕಿನ ಕಾನ್ಮುಸ್ಕಿ ನಿವಾಸಿ ಸುಮಾ ಹೆಗಡೆ ಡಿಸೆಂಬರ್ ಇಪ್ಪತ್ತೊಂಬತ್ತು ಶುಕ್ರವಾರ ನಿಧನರಾಗಿದ್ದಾರೆ. ಅವರು ಬ್ರೈನ್ ಕ್ಯಾನ್ಸರ್ನಿಂದ ಬಳಲುತ್ತಿದ್ದು, ಮೃತರು ಪತ್ನಿ ಗಜಾನನ್ ಹೆಗಡೆ, ಇಬ್ಬರು ಪುತ್ರರು, ಅತ್ತೆ, ತಾಯಿ, ಇಬ್ಬರು ಸೋದರರು ಹಾಗೂ ಲೋಕಧ್ವನಿ ಸುದ್ದಿ ಸಂಪಾದಕಿ ಸೋದರಿ ವಿನಿತಾ ಹೆಗಡೆ ಹಾಗೂ ಬಂಧು ಮಿತ್ರರನ್ನು ಅಗಲಿದ್ದಾರೆ.
ಇಲ್ಲಿಗೆ ವಾರ್ತಾ ಪ್ರಸಾರ ಮುಕ್ತಾಯವಾಯಿತು. ಮುಂದಿನ ವಾರ್ತೆಗಳೊಂದಿಗೆ ಸಿಗೋಣ. ನಮಸ್ಕಾರ.